ಪ್ರಿಯರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾ. ಒಂದು ಕಾಲದಲ್ಲಿ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಆಸುಪಾಸಿನ ಪ್ರದೇಶವು ಶಿರ್ಕ್, ಬಿದಅತ್ ಮತ್ತು ಮೂಢನಂಬಿಕೆಗಳ ಭದ್ರ ಕೋಟೆಯಾಗಿತ್ತು. ಅಲ್ಲಾಹುವಿನ ಅಪಾರ ಅನುಗ್ರಹದಿಂದ ಮತ್ತು ಕೆಲವು ಯುವಕರ ಪ್ರಯತ್ನದಿಂದ ಇಂದು ಕುರ್ಆನ್ ಮತ್ತು ಸುನ್ನತ್ತಿನ ಆದರ್ಶವನ್ನು ಕಲಿಸುವ ಮದ್ರಸಗಳು ಮತ್ತು ಮಸೀದಿಗಳು ಕಾರ್ಯಾಚರಿಸುತ್ತಿದೆ, ಅಲ್ಹಮ್ದುಲಿಲ್ಲ. ಆದರೆ ಧಾರ್ಮಿಕ ರಂಗದಲ್ಲಿ ಉನ್ನತ ಶಿಕ್ಷಣ ನೀಡುವ ಸಂಸ್ಥೆಗಳು ಇಲ್ಲಿ ವಿರಳ. ಈ ಕಾರಣದಿಂದ ಇಲ್ಲಿನ ಮಕ್ಕಳು ಉನ್ನತ ಶಿಕ್ಷಣಕ್ಕಾಗಿ ನೆರೆಯ ಕೇರಳ ಮತ್ತು ಕರ್ನಾಟಕದ ಇತರ ಜಿಲ್ಲೆಗಳನ್ನು ಆಶ್ರಯಿಸುವಂತಹ ಪರಿಸ್ಥಿತಿ ಸಾಮಾನ್ಯವಾಗಿತ್ತು. ಇದನ್ನು ಗಮನಿಸಿದ ಕರ್ನಾಟಕ ಸಲಫಿ association Al Bayan Educational and Charitable Trust ರೂಪೀಕರಿಸಿ ಇದರ ಅಧೀನದಲ್ಲಿ Al Bayan Arabic College ಎಂಬ ಶಿಕ್ಷಣ ಸಂಸ್ಥೆಯನ್ನು 2017ರ ಮೇ 21ರಂದು ಸ್ಥಾಪಿಸಿತು. ಧಾರ್ಮಿಕ ವಿದ್ಯಾಭ್ಯಾಸ ರಂಗದಲ್ಲಿ ಹೊಸ ಬೆಳಕಾಗಿ ಮೂಡಿಬಂದ Al Bayan Arabic ಕಾಲೇಜಿನ ಉದ್ಘಾಟನೆಯನ್ನು ಕೇರಳದ ಜಾಮಿಯಾ ಅಲ್ ಹಿಂದ್ನ ಉಪನ್ಯಾಸಕರಾದ ಮುಹಮ್ಮದ್ ಸ್ವಾದಿಕ್ ಮದೀನಿಯವರು ಉಳ್ಳಾಲದ ಅಲ್ ಮನಾರ್ ಮದ್ರಸ ವಠಾರದಲ್ಲಿ ನಿರ್ವಹಿಸಿದರು. ಪ್ರಸ್ತುತ ಕಲ್ಲಾಪು ಸಲಫಿ ಮದ್ರಸದ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿದೆ. ಕೇವಲ 17 ವಿದ್ಯಾರ್ಥಿಗಳಿಂದ ಆರಂಭಿಸಿದ ಈ ಧಾರ್ಮಿಕ ಸಂಸ್ಥೆಯು 8ನೇ ವರ್ಷಕ್ಕೆ ಕಾಲಿಡುತ್ತಿದ್ದು, ಕರಾವಳಿ ಕರ್ನಾಟಕದ ಸಲಫಿ ಆದರ್ಶ ಪ್ರೇಮಿಗಳಲ್ಲಿ ಹೊಸ ಆಶಾಭಾವನೆಯನ್ನು ಮೂಡಿಸಿದೆ. ಪ್ರಸ್ತುತ 68 ವಿದ್ಯಾರ್ಥಿಗಳು ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಹಾಸ್ಟೆಲ್ ಕೊರತೆಯಿಂದ ದೂರದ ಮಕ್ಕಳಿಗೆ ದಾಖಲಾತಿಯನ್ನು ನೀಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ವಸತಿ ಸೌಕರ್ಯವನ್ನು ಹೊಂದಿರುವ ಒಂದು ಹೊಸ ಕ್ಯಾಂಪಸ್ನ ಯೋಜನೆಯನ್ನು ರೂಪಿಸಲಾಗಿದ್ದು, ಅದಕ್ಕಾಗಿ ದೇರಳಕಟ್ಟೆಯ ನಾಟೆಕಲ್ ಬಳಿ ಜಮೀನನ್ನು ಖರೀದಿಸಲಾಗಿದೆ, ಅಲ್ಹಮ್ದುಲಿಲ್ಲ. ಇದರಲ್ಲಿ ಮಸೀದಿ, ಕಾಲೇಜು ಕಟ್ಟಡ, ಹಾಸ್ಟೆಲ್ ಕಟ್ಟಡ ಮೂಡಿಬರಲಿದೆ ಇನ್ಶಾ ಅಲ್ಲಾ. ಇದು ಮದೀನಾ ವಿಶ್ವವಿದ್ಯಾಲಯದ ಮಗದುಲ್ಲುಗಾ ಎಂಬ ಪಠ್ಯಪದ್ಧತಿಯೊಂದಿಗೆ ಕರ್ನಾಟಕ ಸರ್ಕಾರದ PUC ಮತ್ತು ಕೇರಳ ಜಾಮಿಯಾ ಅಲ್ ಹಿಂದ್ನ ಶರಿಯಾ ಕೋರ್ಸ್ನೊಂದಿಗೆ BCom ಅಥವಾ BA Arabic ಕಲಿಯಲು ಅವಕಾಶವಿರುವ ಕರ್ನಾಟಕದ ಏಕೈಕ ಸಂಸ್ಥೆಯಾಗಿದೆ. ಈ ಕಾಲೇಜಿನ ವಿಶೇಷತೆ ಎಂದರೆ ಕರ್ನಾಟಕ ಸರ್ಕಾರದ PU board ಪರೀಕ್ಷೆಯಲ್ಲಿ ಕಳೆದ 6 ವರ್ಷಗಳಲ್ಲಿ 100% ಫಲಿತಾಂಶವನ್ನು ಪಡೆದಿರುವುದು ಮಾತ್ರವಲ್ಲ, ಎಲ್ಲರೂ ಉನ್ನತ ಅಂಕಗಳನ್ನು ಗಳಿಸಿದ್ದಾರೆ. ಧಾರ್ಮಿಕ ವಿದ್ಯಾಭ್ಯಾಸ ಲೌಕಿಕ ವಿದ್ಯಾಭ್ಯಾಸದ ಫಲಿತಾಂಶಕ್ಕೆ ಅಡ್ಡಿಯಲ್ಲ ಎಂಬುದು ಇದರಿಂದ ತಿಳಿಯುತ್ತದೆ. ಮಾತ್ರವಲ್ಲ, ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿಯು ವಿಶ್ವಪ್ರಸಿದ್ಧ ಮದೀನಾ ಇಸ್ಲಾಮಿಕ್ ವಿಶ್ವವಿದ್ಯಾಲಯದಲ್ಲಿ ದಾಖಲಾತಿಯನ್ನು ಪಡೆದಿರುತ್ತಾನೆ, ಅಲ್ಹಮ್ದುಲಿಲ್ಲ. ಈ ಕಾಲೇಜಿನಿಂದ ಈಗಾಗಲೇ ಪದವಿ ಮುಗಿಸಿದ ವಿದ್ಯಾರ್ಥಿಗಳಲ್ಲಿ ಹಲವರು ನಮ್ಮ ಸುತ್ತಮುತ್ತಲಿನ ಶಾಲಾ ಕಾಲೇಜುಗಳಲ್ಲಿ, ಮದರಸಗಳಲ್ಲಿ ಅಧ್ಯಾಪಕರಾಗಿ ಹಾಗೂ ಹಲವು ಮಸೀದಿಗಳ ಖತೀಬರಾಗಿ, ಇಮಾಮರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಕೆಲವರು ದೇಶದ ವಿವಿಧ ಕಾಲೇಜುಗಳಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಿದ್ದಾರೆ, ಅಲ್ಹಮ್ದುಲಿಲ್ಲ.
الله قصص لا تكشف إلا بكتابك حين ترى الله. ما أحراك بهذا أن يكبر قدرك عند الله. هل لك سر عند الله بينك أنت وبين الله؟ هل لك صدقات تخفى لا يعلمها إلا الله؟ قصص لا تكشف إلا بكتابك حين ترى الله.
ಈ ಸಂಸ್ಥೆಯು ಭವಿಷ್ಯದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆದು ಈ ಊರಿಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಬೆಳಕು ಚೆಲ್ಲುವ ಹೆಮ್ಮರವಾಗಿ ಬೆಳೆಯಲಿ.
ما أحراك بهذا أن يكبر قدرك عند الله.
ಆಮೀನ್. ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾಯ, ಸಹಕಾರ ಮತ್ತು ಪ್ರಾರ್ಥನೆಯನ್ನು ಅಲ್ ಬಯಾನ್ ನಿಮ್ಮಿಂದ ನಿರೀಕ್ಷಿಸುತ್ತಾ ಇದೆ. ಜಜಾಕುಮುಲ್ಲಾಹು ಖೈರಾ.